ಖಾನಾಪುರ ಪಟ್ಟಣದ ನಾಯಕ ಗಲ್ಲಿಯ ಹೊಳೆಪ್ಪ ನಾಗಪ್ಪ ನಾಯಕ ಎಂಬಾತ ಮೊದಲ ಹೆಂಡತಿಗೆ ದ್ರೋಹ ಮಾಡಿ ಮತ್ತೊಬ್ಬಳನ್ನ ಕಟ್ಟಿಕೊಂಡಿರುವ ಆರೋಪ ಕೇಳಿ ಬಂದಿದೆ. ಗಂಡು ಮಕ್ಕಳಿಲ್ಲ ಎಂಬ ಒಂದು ಕಾರಣಕ್ಕೆ ಗಂಡನಿಂದ ತಿರಸ್ಕೃತಳಗೊಂಡಿರುವ ಮಲ್ಲವ್ವ ಇದೀಗ ತನ್ನ ಮಗಳ ಆಶ್ರಯದಲ್ಲಿ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಇದೀಗ ಹೊಳೆಪ್ಪ ನಾಯಕನು ತನ್ನ ಎಲ್ಲಾ ಆಸ್ತಿಯನ್ನು ಕೂಡ ಮೊದಲ ಪತ್ನಿಗೆ ತಿಳಿಸದೆ ತನ್ನ ಎರಡನೇ ಪತ್ನಿ ಹಾಗೂ ಮಕ್ಕಳ ಹೆಸರಿಗೆ ನೋಂದಾಯಿಸಿರುವ ಆರೋಪ ಕೇಳಿ ಬರ್ತಾ ಇದೆ. ಕಳೆದ ಮೂವತ್ತು ವರ್ಷಗಳಿಂದ ಕೂಲಿ ಮಾಡಿಕೊಂಡು ಮಕ್ಕಳನ್ನ ಸಾಕುತ್ತಾ ಬಂದಿದ್ದ ಮಲ್ಲವ್ವ ಇದೀಗ ಅನಾರೋಗ್ಯಕ್ಕೆ ಈಡಾಗಿದ್ದು ಸಹಾಯಕ್ಕಾಗಿ ಮೊರೆ ಇಡ್ತಾ ಇದ್ದಾರೆ. ಎಸ್, ಗಂಡು ಮಕ್ಕಳಿಲ್ಲ ಎಂಬ ಒಂದು ಕಾರಣಕ್ಕೆ ಗಂಡನಿಂದ ತಿರಸ್ಕೃತಗೊಂಡಿರುವ ಮಲ್ಲವ್ವ ಇದೀಗ ತನ್ನ ಮಗಳ ಆಶ್ರಯದಲ್ಲಿ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಹೊಳೆಪ್ಪ ನಾಯಕನ ಎಲ್ಲಾ ಆಸ್ತಿಯನ್ನ ಕೂಡ ಮೊದಲ ಪತ್ನಿಗೆ ತಿಳಿಸದೆ ಈಗೇನೋ ಆತ ಎರಡನೇ ಪತ್ನಿಯ ಹಾಗೂ ಮಕ್ಕಳ ಹೆಸರಿಗೆ ನೋಂದಾಯಿಸಿದ್ದಾನೆ. ಕಳೆದ ಮೂವತ್ತು ವರ್ಷಗಳಿಂದ ಕೂಲಿ ಮಾಡಿಕೊಂಡು ಮಕ್ಕಳನ್ನ ಸಾಕ್ತಾ ಬಂದಿದ್ದ ಮಲ್ಲವ್ವ ಇದೀಗ ಅನಾರೋಗ್ಯಕ್ಕೆ ಈಡಾಗಿದ್ದು ಸಹಾಯಕ್ಕಾಗಿ ಮೊರೆ ಇಡ್ತಾ ಇದ್ದಾಳೆ. ಏನು ಮೂವತ್ತು ವರ್ಷಗಳಿಂದ ತಾನೇ ತನ್ನ ಮೂರು ಹೆಣ್ಣು ಮಕ್ಕಳನ್ನ ಕುಡಿ ಏನು ಕೂಲಿ ಮಾಡ್ಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದ ಮೊದಲ ಹೆಂಡತಿ ಇದೀಗ ಅನಾರೋಗ್ಯದಿಂದ ಹಸ್ತವನ್ನ ಚಾಚ್ತಾ ಇದ್ದಾರೆ. ಆದ್ರೆ ಈ ಗಂಡ ಏನ್ ಮಾಡಿದ್ದಾನೆ ಅಂತಂದ್ರೆ ಅವರಿಗೆ ಹೇಳೇ ಇಲ್ಲ, ತನ್ನ ಆಸ್ತಿಯಲ್ಲಿ ಸಹ ಒಂದು ಕೊಂಚವೂ ಪಾಲನ್ನ ಕುಡಿದೆ ಕೊಡದೆ ಎರಡನೇ ಹೆಂಡತಿ ಮತ್ತೆ ಮಕ್ಕಳ ಜೊತೆಯಲ್ಲಿ ಆರಾಮಾಗಿ ಇದ್ದಾನೆ. ಆದ್ರೆ ಈಕೆ ಮಾತ್ರ ಮೂರು ಮಕ್ಕಳನ್ನ ಕಟ್ಕೊಂಡು ಮೂವತ್ತು ವರ್ಷಗಳಿಂದ ಕೂಲಿ ಮಾಡ್ಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಇದೀಗ ಏನು ಅನಾರೋಗ್ಯಕ್ಕೆ ಒಳಗಾಗಿರುವ ಮೊದಲನೇ ಪತ್ನಿ ನನಗೆ ಸಹಾಯ ಮಾಡಿ ಅಂತ ಒಂದು ಹಸ್ತವನ್ನ ಚಾಚಿ ಚಾಚಿದ್ದಾರೆ. ಏನು ಮೂರು ಮಕ್ಕಳನ್ನ ನೋಡ್ಕೋಬೇಕು, ನನ್ ಕೈಲಿ ಆಗ್ತಾ ಇಲ್ಲ, ಅದು ಹೆಣ್ಣು ಮಕ್ಳು ಬೇರೆ, ಮೂವತ್ತು ವರ್ಷಗಳಿಂದ ಹೆಂಗೋ ಕೂಲಿ ಮಾಡಿ ನಾನು ಮಕ್ಕಳನ್ನ ಸಾಕಿದ್ದೀನಿ, ಇದೀಗ ನನಗೆ ಒಂದಷ್ಟು ಸಹಾಯ ಹಸ್ತವನ್ನ ನೀಡಿ ಅಂತ ಇದೀಗ ಮೊರೆ ಇಡ್ತಾ ಇದ್ದಾರೆ. ಎಸ್, ಬನ್ನಿ ಹಾಗಾದ್ರೆ ಹೆಚ್ಚಿನ ಮಾಹಿತಿಯನ್ನ ವರದಿಗಾರ ಶಶಿಕಾಂತ್ ಇದೀಗ ನೇರ ಸಂಪರ್ಕದಲ್ಲಿ ನಮ್ಮೊಟ್ಟಿಗಿದ್ದಾರೆ, ಅವರನ್ನ ಮಾತಾಡ್ಸೋಣ. ಎಸ್ ಶಶಿಕಾಂತ್, ಏನು ಖಾನಾಪುರ ಪಟ್ಟಣದ ಒಂದು ನಾಯಕ ಗಲ್ಲಿಯ ಹೊಳೆಪ್ಪ ನಾಗಪ್ಪ ನಾಯಕ ಎಂಬಾತ ಮೊದಲ ಹೆಂಡತಿಗೆ ದ್ರೋಹ ಮಾಡಿ ಮತ್ತೊಬ್ಬಳನ್ನ ವರಿಸಿದ್ದಾನೆ ಅನ್ನೋ ಆರೋಪ ಕೇಳಿ ಬಂದಿದೆ. ಇದ್ರ ಬಗ್ಗೆ ಅಪ್ಡೇಟ್ಸ್ ಏನಿದೆ?
ರಾಧಿಕಾ ಅವರೇ, ಖಾನಾಪುರ ಪಟ್ಟಣದಲ್ಲಿರುವಂತಹ ನಾಯಕ ಗಲ್ಲಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಇದು ಹೊಳೆಪ್ಪ ನಾಗಪ್ಪ ನಾಯಕ ಅನ್ನುವಂತ ವ್ಯಕ್ತಿಯವರು ಸುಮಾರು ಮೂವತ್ತು ವರ್ಷದ ಕೆಳಗಡೆ ಈ ಹೆಣ್ಮಗಳನ್ನ ಬಿಟ್ಟಿರುವಂತದ್ದು. ಸುಮಾರು ಮೂರು ಮಕ್ಕಳನ್ನ ಆಗುವವರೆಗೂ ಆ, ಇವ್ರ ಜೊತೆನೆ ಜೀವನ ಮಾಡಿದ್ದಾರೆ. ಜೀವನ ಮಾಡಿ ಆ ಮೂರು ಹೆಣ್ಣು ಮಕ್ಕಳಾಗಿದ್ದಕ್ಕಾಗಿ ಅವ್ರ ಜೊತೆ ಹೊಡೆಯೋದು ಬಡಿಯೋದು ಮಾಡಿ ಆವಾಗಲೇ ಅವಳನ್ನ ತವ್ರ ಮನೆಗೆ ಅಟ್ಟಿ ಆ ನಂತರ ಮತ್ತೊಬ್ಬಳನ್ನ ಮದುವೆ ಮಾಡ್ಕೊಂಡು ಅವ್ರ ಜೀವನ ಸಾಗಿಸ್ತಿರ್ತಾರೆ. ಆದ್ರೆ ಈ ಮಲ್ಲಮ್ಮ ಅನ್ನೋ ಹೆಣ್ಮಗಳು ಅವ್ರಿಗೆ ಯಾವುದೇ ರೀತಿ ತೊಂದರೆ ಕೊಟ್ಟಿಲ್ಲ. ಮೂವತ್ತು ವರ್ಷದಿಂದನೂ ತಾವೇ ಸ್ವತಃ ದುಡಿದು ಆ ಮೂರು ಹೆಣ್ಮಕ್ಳನ್ನ ತಾವೇ ಒಂದು ದಂಡಿಗೆ ಹಚ್ಚಿದ್ದಾರೆ. ಮೂರು ಹೆಣ್ಮಕ್ಳು ಮದುವೆ ಆಗಿದೆ, ಈಗ ಎಲ್ಲರನ್ನೂ ಮದುವೆ ಮಾಡಿ ಕೊಟ್ಟಿದ್ದಾರೆ. ಮದುವೆ ಮಾಡಿದ ನಂತರ ಈಗ ಅವರಿಗೆ ಸುಮಾರು ಒಂದು ವರ್ಷದ ಕೆಳಗಡೆಯಿಂದ ಅವರು ಬಿದ್ದು ಪೆಟ್ಟು ಹಚ್ಕೊಂಡು ಕೈಯ ಕಾಲ ಎರಡೂ ಸ್ವಾಧೀನ ಕಳ್ಕೊಂಡಿದ್ದಾರೆ. ಈಗ ಅವ್ರನ್ನ ನೋಡುವಂತವ್ರು ಯಾರಿಲ್ಲ. ಆದ್ರೆ ಅವರು ಅವ್ರ ಗಂಡನಾದಂತ ಹೊಳೆಪ್ಪ ಅವರು ಇವ್ರು ಏನ್ ಮಾಡ್ತಾರಂದ್ರೆ ಎರಡನೇ ಹೆಂಡತಿಗೆ ಹೆಚ್ಚು ಒತ್ತು ಕೊಟ್ಟು ಇದ್ದಂತ ಆಸ್ತಿ ಎಲ್ಲ ಅವ್ರ ಹೆಸರಿಗೆ ಬರೆಯುವಂತ ಕೆಲಸ ಇವ್ರು ಹೊಳೆಪ್ಪ ಅವ್ರು ಮಾಡಿದ್ದಾರೆ ಅಂತ ಒಂದು ಆರೋಪ ಇದೆ. ಅಷ್ಟೇ ಅಲ್ಲದೆ ಇವ್ರದ್ದು ಸುಮಾರು ನಾಲ್ಕು ಟ್ರಕ್ ಇದೆ, ಒಂದು ಒಳ್ಳೆ ಉದ್ಯೋಗ ಇದೆ. ಪ್ರತಿ ತಿಂಗಳ ಮಿನಿಮಮ್ ಒಂದೂವರೆ ಲಕ್ಷ ರೂಪಾಯಿ ಇನ್ಕಮ್ ಇದೆ. ಇಷ್ಟಾದ್ರೂ ಕೂಡ ಸಣ್ಣ ಪುಟ್ಟ ಅಮೌಂಟ್ ಕೂಡ ಅವ್ರಿಗೆ ಕೊಡದೆ ಇವ್ರು ದ್ರೋಹ ಮಾಡಿದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ.
ಎಸ್, ಹಾಗಾದ್ರೆ ಇವರು ಯಾವ ಕಾರಣಕ್ಕೆ ಮಲ್ಲವ್ವನನ್ನ ಆ, ಬಿಟ್ಟು ಹೋಗಿದ್ದಾರೆ ಅನ್ನೋದಾದ್ರೆ ಯಾವ ಕಾರಣಕ್ಕೆ ಇವ್ರು ಬಿಟ್ಟು ಹೋದ್ರು?
ಅದೇ ಅವರು ಪದೇ ಪದೇ ಹೆಣ್ಮಕ್ಳಾದ್ರು, ಒಂದ್ ಮೂರ್ ಜನ ಹೆಣ್ಮಕ್ಳಾದ ಕೂಡ್ಲೆ ಅಂದ್ರೆ ಇವ್ರಿಗೆ ಗಂಡ್ ಮಕ್ಳು ಇಲ್ಲ ಅನ್ನೋ ಕಾರಣಕ್ಕಾಗಿ ಕಿರುಕುಳ ಕೊಡ್ತಾ ಇದ್ರಂತೆ ಮೊದಲು. ಕಿರುಕುಳ ಕೊಟ್ಟು ಕೊಟ್ಟು ಕಡೆಗೆ ಇನ್ನು ನಿಮ್ಗೆ ಗಂಡ್ ಮಕ್ಳು ನಿಮ್ಗೆ ಆಗೋದೇ ಇಲ್ಲ ಅಂತ ಅವ್ರನ್ನೇನೋ ಹೊರಗ್ ಹಾಕಿದ್ರು. ಹೊರಗಾಕಿ ಅವ್ರ ಪಾಪ ತವ್ರ ಮನೆಗೆ ಕಳಿಸಿದ್ದಾರೆ. ಅದಾದ ನಂತರ ಬೇರೆ ಹೆಣ್ಮಕ್ಳನ್ನ ಮದುವೆ ಮಾಡ್ಕೊಂಡು ಇವ್ರು ಜೀವನ ರೂಪಿಸ್ಕೊಂಡಿದ್ದಾರೆ. ಹೆಣ್ಮ ಮಕ್ಕಳ ಗಂಡ್ ಮಕ್ಳು ಆಗ್ಲಿಲ್ಲ ಅನ್ನೋ ಒಂದೇ ಕಾರಣಕ್ಕಾಗಿ ಅವ್ರಿಗೆ ಈ ತರ ಅನ್ಯಾಯ ಆಗಿರುವಂತದ್ದು.
ಎಸ್, ಇದೀಗೇನು ಗಂಡ್ ಗಂಡು ಮಕ್ಕಳು ಇಲ್ಲ ಅಂತ ಏನೋ ಮಲ್ಲವ್ವ ತಿರಸ್ಕೃತ ಆಗಿದ್ದಾರೆ.
ಅಷ್ಟೇ ಅಲ್ಲದೆ
ಆದ್ರೆ ಅವರ ಒಂದು ಜೀವನವನ್ನ ಹೇಗ್ ಸಾಗಿಸ್ತಾರೆ, ಇದ್ರ ಬಗ್ಗೆ ಇವ್ರು ಯಾಕೆ ಏನು ಯೋಚನೆ ಮಾಡ್ಲಿಲ್ಲ? ಈಗ ಇವ್ರನ್ನ ಯಾರು ನೋಡ್ಕೋತಾರೆ ಅಂತ ಇದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ಲಿಲ್ಲ? ಬರೀ ಮೊದಲ ಪತ್ನಿ ಆ, ಏನ ಬಿಟ್ಬಿಟ್ರೆ ಎರಡನೇ ಪತ್ನಿಯನ್ನ ಇದೀಗ ಮದ್ವೆ ಆಗಿ ಅವರ ಮಕ್ಕಳ ಜೊತೆ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಆದ್ರೆ ಮಲ್ಲಮ್ಮನಿಗೆ ಯಾರು ದಿಕ್ಕು?
ಹೌದು ಹೌದು, ಅದೇ ಈಗ ಒಂದು ಪ್ರಶ್ನೆ ಆಗಿದೆ. ಕಳೆದ ಮೂವತ್ತು ವರ್ಷದಿಂದ ಅವ್ರಿಗೆ ಶಕ್ತಿ ಇತ್ತು. ಆ ಸಂದರ್ಭದಲ್ಲಿ ಅವರು ದುಡಿದು ಯಾವುದೇ ಸಂದರ್ಭ ಯಾವುದೇ ಸಮಸ್ಯೆ ಬರದಾಗ ನೋಡ್ಕೊಂಡಿದ್ದಾರೆ. ಅದಾದ ನಂತರ ಈಗ ಒಂದು ಒಂದ್ ವರ್ಷದಿಂದ ಈ ತರ ಆಗಿದೆ. ಆದ್ರೆ ಅವ್ರ ಎರಡನೇ ಮಗಳು ಇನ್ನ ಈಗ ಅವ್ರನ್ನೇನ ಅವ್ರೇನು ಜೋಪಾನ ಮಾಡಿ ಅವ್ರ ಮದುವೆ ಮಾಡಿ ಕೊಟ್ಟಿದಾರೋ ಆ ಮೂರು ಹೆಣ್ಮಕ್ಳಲ್ಲಿ ಎರಡನೇ ಮಗಳು ಅವಕ್ಕ ಅನ್ನುವಂತ ಒಂದು ಹೆಣ್ಮಗಳು ಈಗ ಅವಳು ಕರ್ಕೊಂಡು ಮನೆಗೆ ತಂದು ಇಟ್ಕೊಂಡು ಅವಳು ಸೇವೆ ಮಾಡ್ತಾ ಇದ್ದಾರೆ. ಆದ್ರೆ ಅವರು ಕೂಡ ಬೇರೆ ಒಂದು
ಎಸ್, ಸರಿ ಆ, ಶಶಿಕಾಂತ್, ಈಗ ಅವರು ಮೂವತ್ತು ವರ್ಷಗಳಿಂದ ಕೂಲಿ ಮಾಡಿ ಮಕ್ಕಳನ್ನ ಸಾಕಿದ್ದು ಆಯ್ತು. ಇದೀಗ ಅವರು ಅನಾರೋಗ್ಯಕ್ಕೆ ಬಿದ್ದಿದ್ದಾರೆ. ಅವರು ಸಹಾಯ ಹಸ್ತವನ್ನ ಚಾಚಿದಾಗ ಆತ ಏನ್ ಹೇಳ್ದ?
ಆತ ನಾನು ನನಗ್ ಸಂಬಂಧ ಇಲ್ಲ, ನಾನು ಕೊಡೋದಿಲ್ಲ ಅಂತ ಬಂದಿದ್ದನಂತೆ ಮೂವತ್ತು ವರ್ಷದಿಂದ.
ಹ್ಮ್
ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮ ಸಿವಿಲ್ ಕೋರ್ಟ್ ಖಾನಾಪುರಲ್ಲಿ ಒಂದು ಕೇಸ್ ದಾಖಲಾಗುತ್ತೆ ಅವ್ರ ಮೇಲೆ. ಕೇಸ್ ದಾಖಲಾಗಿ ಅವರಿಗೆ ಸಹಾಯ ಹಸ್ತ ಚಾಚುವಂಗೆ ಆ ಒಂದು ಕೇಸನ್ನ ದಾಖಲೆ ಮಾಡಿ ಅಲ್ಲಿಂದ ಇಲ್ಲಿವರೆಗೂ ಸುಮಾರು ಒಂದು ಮೂರು ವರ್ಷ ಆಯ್ತು.
ಹ್ಮ್
ಈಗ ಮೂರು ವರ್ಷದಿಂದಲೂ ಕೂಡ ಕೋರ್ಟ್ ಅವಾಗಲೇ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ಅವ್ರಿಗೆ ಜಜ್ಮೆಂಟ್ ಕೊಟ್ಟಿದೆ. ಪ್ರತಿ ತಿಂಗಳ ಅವ್ರಿಗೆ ಉಪ- ಉಪಜೀವನಕ್ಕಾಗಿ ಐದ್ ಸಾವಿರ ಕೊಡ್ಬೇಕು ಅಂತ ಕೋರ್ಟ್ ಆದೇಶ ಮಾಡಿದ್ರು ಕೂಡ ಮೂರು ವರ್ಷದಿಂದ ಒಂದ್ ರೂಪಾಯಿ ಕೂಡ ಅವಳಿಗೆ ಇವ್ರು ಕೊಟ್ಟೇ ಇಲ್ಲ. ಒಂದು ಬಾರಿ ಏನೋ ಒಂದ್ ಹತ್ತು ಸಾವಿರ ಕೊಟ್ಟಿದ್ರಂತೆ ಯಾವಾಗೋ ಬಹಳ ದಿನಗಳ ಹಿಂದೆ. ಅದಾದ ನಂತರ ಒಂದ್ ರೂಪಾಯಿನೂ ಅವ್ರಿಗೆ ಕೊಟ್ಟಿಲ್ಲ. ಅದಾದ್ಮೇಲೆ ಮೊನ್ನೆ ಮತ್ತು ಆರನೇ ತಾರೀಕಿಗೆ ಕೋರ್ಟ್ಗೆ ಅವನನ್ನ ಕರೆಸಿ ಅವ್ರ ಬಗ್ಗೆ ಇನ್ಕ್ವೈರಿ ಮಾಡಿದಾಗ ನನಗೆ ದುಡ್ಡು, ನನ್ನ ಹತ್ರ ದುಡ್ಡಿಲ್ಲ, ದುಡ್ಡು ಕೊಡಕ್ ಆಗಲ್ಲ ಅಂತ ಸ್ವಚ್ಛ ಹೇಳಿದ್ದಾರೆ. ಹೇಳಿದ ತಕ್ಷಣ ಮುಖ್ಯ ನ್ಯಾಯಾಧೀಶರು ಅವ್ರ ಮೇಲೆ ಅರೆಸ್ಟ್ ವಾರೆಂಟ್ ಅನ್ನು ತೆಗೆದು ಈಗ ಇಡ್ಲಿ ಜೈಲಿಗೆ ಕಳಿಸುವಂತ ಕೆಲಸ ನಡೆದಿದೆ.
ಹಾಗಾದ್ರೆ ಈಗ ಅವರು ಜೈಲ್ನಲ್ಲಿದ್ದಾರೆ ಅಂತ?
ಹೌದು ಹೌದು, ಆರನೇ ತಾರೀಕಿಗೆ ಅವರು ಜೈಲ್ ಸೇರಿರುವಂತದ್ದು.
ಹಾಗಾದ್ರೆ ಆ, ಏನು ಇದೀಗ ಇವರು ಅನಾರೋಗ್ಯದಿಂದ ಇದ್ದಾರೆ, ಇವರು ಜೈಲಿನಲ್ಲಿದ್ದಾರೆ, ಇನ್ನು ಮುಂದೆ ಯಾವ ತರ ಕ್ರಮವನ್ನ ಕೈಗೊಳ್ತಾರೆ ಇದ್ರ ಬಗ್ಗೆ?
ಅದೇ ಈಗ ಅದನ್ನ ಕೋರ್ಟ್ ಯಾವ ತರ ಕ್ರಮ ಕೈಗೊಳ್ತದ ಅನ್ನೋದು ಸ್ವಲ್ಪ ಕಾದ್ ನೋಡ್ಬೇಕಾಗತ್ತೆ. ಆದ್ರೆ ಇವ್ರು ನಿರಾಶ್ರಿತರು ಮಾತ್ರ ನನಗೆ ಏನಾದ್ರೂ ಮಾಡಿ ನನಗೆ ಒಂದು ದಾರಿ ಮಾಡೋದು ಮಾಡಿದ್ರೆ ಅನುಕೂಲ ಆಗತ್ತೆ ಅಂತ ನಮ್ಮ ಚಾನೆಲ್ ಮುಖಾಂತರ ಹಂಚ್ಕೊಂಡಿದ್ದಾರೆ.
ಇದ್ರ ಬಗ್ಗೆ ಅವರ ಮೊದಲನೇ ಪತ್ನಿ ಮೂರು ಹೆಣ್ಮಕ್ಳಿದ್ರಲ್ಲ, ಅವರು ಏನ್ ಹೇಳ್ತಾರೆ?
ಮೂರರಲ್ಲಿ ಅವರಿಬ್ರು ದೂರ ಇರ್ತಾರೆ. ಅವ್ರು ಅಂದ್ರೆ ಇಲ್ಲಿ ಖಾನಾಪುರದಿಂದ ಸುಮಾರು ಒಂದು ಎಂಬತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿ ಅವ್ರನ್ನ ಬೇರೆ ಮನೆಗಳಿಗೆ ಕೊಟ್ಟಿದ್ದಾರೆ. ಅವರು ಅತ್ತಿ ಮನೆಯಲ್ಲಿ, ಅತ್ತಿ ಮಾವಗಳ ಮನೆಯಲ್ಲಿ ಇರ್ತಾರ. ಅಂದ್ರೆ ಗಂಡನ ಮನೆಯಲ್ಲಿ ಇರೋರು ಅಂದ್ರೆ ಅವರು ರಕ್ಷಣೆ ಮಾಡ್ಬೇಕಲ್ಲ, ಅವರು ಸ್ವಲ್ಪ ತೊಂದ್ರೆ ಇದೆ.
ಹೌದು.
ಆದ್ರೆ ಎರಡನೇ ಮಗಳು ಮಾತ್ರ ಅಲ್ಲೇ ಇವ್ರ ಊರ ಹತ್ರನೇ, ಅಲ್ಲೇ ಸಮೀಪ ಇದ್ದಾರೆ, ಅದೇ ಗಲ್ಲಿಯಲ್ಲಿ ಇದ್ದಾರೆ. ಹೀಗಾಗಿ ಅವರೇ ತಗೊಂಡೋಗಿ ಅವ್ರ ಅವ್ರ ಗಂಡನು ಕೂಡ ಒಳ್ಳೆಯವರು ಇದ್ದಾರೆ. ಹೀಗಾಗಿ ಅವರು ಇಬ್ರು ಗಂಡ ಹೆಂಡತಿ ಸೇರ್ಕೊಂಡು ಅವ್ರಿಗೆ ರಕ್ಷಣೆ ಕೊಟ್ಟಿದ್ದಾರೆ.
ಒಳ್ಳೆಯವರು ಅಂತ ಅಂದ್ರೆ ಎಷ್ಟು ವರ್ಷ ನೋಡ್ಕೊಳ್ತಾರೆ? ಯಾಕಂದ್ರೆ ಕಟ್ಕೊಂಡ್ ಗಂಡನೇ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳುವಾಗ ಆ ಬೇರೆಯವರು ಯಾವ ತರ ನೋಡ್ಕೊಳ್ತಾರೆ? ಅದು ಎಷ್ಟು ದಿನ ನೋಡ್ಕೊಳ್ತಾರೆ? ಅವ್ರಿಗೆ ಒಂಥರ ಹೊರೆ ಅನ್ಸಲ್ವಾ?
ಹೌದು ಹೌದು. ಈಗ ನಾವು ಹೆಣ್ಮಗಳು ಬೇರೆ ಮನೆಗೆ ಕೊಟ್ಟಾಗ ಅವರು ಅತ್ತೆ ಮನೆ ಸೊಸೆ ಆಗ್ತಾಳೆ. ಆ ಅತ್ತೆ ಮನೆಯಲ್ಲಿ ಅವ್ರಿಗೆ ಅವ್ರ ಅವ್ರದೇ ಆದಂತ ಸಾಕಷ್ಟು ಸಮಸ್ಯೆಗಳು ಇರ್ತವೆ.
ಹೌದು.
ಅಂತದ್ರಲ್ಲಿ ಇನ್ನೊಬ್ಬರನ್ನ ಕರ್ಕೊಂಡು ಹೋಗಿ ಅಲ್ಲಿ ಕೊಡೋದಂದ್ರೆ ಅದು ತುಂಬಾ ಕಷ್ಟ ಇದೆ. ಅದಕ್ಕಾಗಿ ಗಂಡನ ಮೊರೆ ಹೋಗುವಂತ ಕೆಲಸ ಹೆಣ್ಮಗಳು ಮಾಡ್ತಾ ಇದ್ದಾರೆ.
ಅಲ್ಲ, ಈತನಿಗೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ಕಾನೂನಿನ ಆ ಪ್ರಕಾರ ಒಂದಷ್ಟು ಏನು ಹೇಳ್ತಾರೆ, ಕಾನೂನಿನಲ್ಲಿ ಇವ್ರಿಗೆ ತಿಂಗಳು ತಿಂಗಳು ಐದ್ ಸಾವಿರ ಕೊಡ್ಬೇಕು, ಒಂದಷ್ಟು ನೋಡ್ಕೊಳ್ಬೇಕು ಅಂತ ಜವಾಬ್ದಾರಿ ಕೊಡ್ತಾರೆ. ಆದ್ರೆ ಅದನ್ನೇ ಅವನು ತಲೆಗೆ ಹಾಕೊಳ್ದೆ ಈ ತರ ಉಡಾಫೆತನವನ್ನ ತೋರಿಸ್ತಾ ಇದ್ದಾನೆ ಅಂತಂದ್ರೆ ಅವನು ಎಷ್ಟು ಬಂಡ್ಗೇಡಿ ಅಂತ ಇದ್ರಲ್ಲಿ ಗೊತ್ತಾಗ್ತಾ ಇದೆ.
ಹೌದು ಹೌದು, ಬಂಡಿರೋದಕ್ಕೆ ಈಗ ಅವ್ರಿಗೆ ಜೈಲಿಗೆ ಹೋಗಿರುವಂತದ್ದು ರಾಧಿಕಾ.
ಧನ್ಯವಾದಗಳು ಶಶಿಕಾಂತ್ ತಮ್ಮೆಲ್ಲ ಮಾಹಿತಿಗಾಗಿ.
ಎಸ್, ಖಾನಾಪುರ ಪಟ್ಟಣದ ನಾಯಕ ಗಲ್ಲಿಯ ಹೊಳೆಪ್ಪ ನಾಯಕ ಆ, ನಾಯಕ ಎಂಬಾತ ಮೊದಲನೇ ಹೆಂಡತಿಗೆ ದ್ರೋಹ ಮಾಡಿ ಇದೀಗ ಮತ್ತೊಬ್ಬಳನ್ನ ಮದುವೆ ಆಗಿ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಇದಕ್ಕೆ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ, ನ- ಮೊದಲನೇ ಹೆಂಡತಿಗೆ ಗಂಡು ಮಕ್ಕಳಿಲ್ಲ ಎಂಬ ಕಾರಣಕ್ಕೆ ಗಂಡನಿಂದ ಈಕೆ ತಿರಸ್ಕೃತಗೊಳ್ತಾರೆ. ಅಲ್ಲ, ಈಗಲೂ ಸಹ ಗಂಡು ಮಕ್ಕಳಿಲ್ಲ ಅನ್ನೋ ಒಂದು ಕಾರಣಕ್ಕೆ ಒಬ್ಬ ಆ ಪತ್ನಿಯನ್ನ, ಅದು ಅವನಿಗೋಸ್ಕರ ಏನೋ ದುಡಿದು ಆ ಬ- ಇರುವಂತ ಪತ್ನಿಯನ್ನ ನೋಡ್ಕೊಳ್ತಾ ಬಿಟ್ಟು ಹೋಗಿದ್ದಾನೆ ಅಂತಂದ್ರೆ ಆತ ಎಂತ ಮನುಷ್ಯ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಏನೋ ಆಯ್ತು ನನ್ನ ಗಂಡ ಬಿಟ್ಟೋದ ಅಂತ ಹೇಳಿ ಆಕೆ ಅವನಿಗೆ ಏನು ಬ- ಆ, ಬೇಜಾರ್ ಮಾಡ್ದಂತೆ ಮೋಸ ಮಾಡ್ದಂತೆ ಮೂವತ್ತು ವರ್ಷಗಳಿಂದ ಕೂಲಿ ಮಾಡ್ಕೊಂಡು ಮಕ್ಕಳನ್ನ ಸಾಕುತ್ತಾ ಬಂದಿದ್ದಾಳೆ. ಆದ್ರೆ ಇದೀಗ ಮಲ್ಲವ್ವ ಇದೀಗ ಅನಾರೋಗ್ಯಕ್ಕೀಡಾಗಿದ್ದು ಸಹಾಯಕ್ಕೆ ಅಂತ ಮೊರೆ ಹೋದಾಗ ಆತ ನನಗೂ ಇವಳಿಗೂ ಸಂಬಂಧ ಇಲ್ಲ ಅಂತ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಏನೋ ಆ ಒಂದು ಕಾನೂನಿನ ಪ್ರಕಾರ ಹೇಳುತ್ತೆ, ಅವಾಗ ನನಗೂ ಇವಳಿಗೂ ಸಂಬಂಧ ಇಲ್ಲ ಅಂತ ಒಂದಷ್ಟು ಮಾಹಿತಿಗಳನ್ನ ಹೇಳಿದ್ದಾನೆ. ಎಸ್, ಹಾಗಿದ್ರೆ ಈಗ ಮಹಿಳೆಗೆ ಏನು ಆಶ್ರಯ ಕೊಟ್ಟಿರುವಂತ ವ್ಯಕ್ತಿ ಶಶಿಕಾಂತ್ ಅವರು ಆ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಬನ್ನಿ ಅವರನ್ನ ಮಾತಾಡ್ಸೋಣ. ಎಸ್, ಶಶಿಕಾಂತ್ ಅವರೇ, ಏನು ಇದೀಗ ಒಂದು ಖಾನಾಪುರ ಪಟ್ಟಣದ ನಾಯಕಗಲ್ಲಿಯ ಒಳೆಪ್ಪ ನಾಗಪ್ಪ ನಾಯ್ಕ ಎಂಬಾತನ ಮೊದಲನೇ ಹೆಂಡತಿಗೆ ನೀವು ಆಶ್ರಯವನ್ನ ಕೊಡ್ತಾ ಇದ್ದೀರಾ. ಆ ಏನು ಏನಿದು ಪ್ರಕರಣ, ಏನು ಇದಕ್ಕೆ ಒಂದಷ್ಟು ಮಾಹಿತಿ ಹೇಳಿ.
ಮೇಡಮ್, ಹೊಳೆಪ್ಪ ನಾಗಪ್ಪ ನಾಯ್ಕ ಅನ್ನೋ ವ್ಯಕ್ತಿ ರೀ, ಖಾನಾಪುರ ತಾಲೂಕ ರೀ ಮೇಡಮ್.
ಹ್ಮ್ ಹ್ಮ್. ಹ್ಮ್.
ನಾಯ್ಕ್ ಆ ಏರಿಯಾ ನಾಯ್ಕಲ್ಲಿ ಅಂತ ಬರುತ್ತೆ ರೀ.
ಹ್ಮ್.
ಮಲ್ಲವ್ವ ಹೊಳೆಪ್ಪ ನಾಯ್ಕ ಅನ್ನೋರು
ಸರಿ.
ಅವ್ರು ಮೂವತ್ತೈದು ವರ್ಷದಿಂದ ಅವ್ರನ್ನ ಗಂಡು ಮಕ್ಕಳಾಗಿಲ್ಲ ಅಂತೇಳಿ ಅವ್ರನ್ನ ಒಂದು ಮೂರ್ ಮಂದಿ ಮೂರ್ ಮಂದಿ ಹೆಣ್ಮಕ್ಳಾದ್ರು ಇವ್ರಿಗೆ ಫಸ್ಟಿಗೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಗಂಡು ಮಕ್ಕಳಾಗಿಲ್ಲ ಅಂತ ಹೇಳಿ ಅವರು ಅವ್ರನ್ನ ಹೊಡೆದು ಹೊಡೆದು ಮಾಡಿ ತವ್ರ ಮನೆಗೆ ಕಳಿಸಿದ್ರು ಮೇಡಮ್.
ಹ್ಮ್ ಹ್ಮ್.
ಅವರು ಇವತ್ತು ಮತ್ತೆ ಬರ್ತಾರೋ ನಾಳೆ ಬರ್ತಾರೋ ಅಂತೇಳಿ ಸುಮ್ಮನೆ ಆಗಿದ್ರಿ. ಆದ್ರೆ ಈಗ ಮುಪ್ಪಿನ ಕಾಲಕ್ಕೆ ರೀ ಇವತ್ತು ಅವ್ರು ನೋಡ್ತಾರ ನೋಡ್ತಾರ ಅಂತ ಸುಮ್ಮನೆ ಆಗಿದ್ರಿ. ಈಗ ರೀ ಅವ್ರು ನೋಡ್ಬೇಕಲ್ರಿ ಮೇಡಮ್.
ಹೌದು.
ಅದೇ ನಾನು ಕೇಳಿದಾಗ ರೀ, ಏ ಇಲ್ಲ ನಾ ಆಕಿ ನೋಡಂಗಿಲ್ಲ, ಆಕಿ ನನಗೆ ಸಂಬಂಧ ಇಲ್ಲ, ಈ ರೀತಿ ಅವಾಚ್ಯ ಶಬ್ದದಿಂದ ಮಾತಾಡಿ ಮಗಳಿಗೆ ಮತ್ತು ಅವ್ರ ಮಲ್ಲವಾಗಿ ಕಳಿಸಿದ್ರಿ ಮೇಡಮ್ ಅವ್ರು.
ಅದೇ ನಾವು ಸಂಬಂಧಪಟ್ಟಿದ್ದ ಖಾನಾಪುರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಅರ್ಜಿ ಕಂಪ್ಲೇಂಟ್ ಈ ತರ ಕೊಟ್ಟವ್ರಿ. ಆಮೇಲೆ ಖಾನಾಪುರ ಪೊಲೀಸ್ ಸ್ಟೇಷನ್ದವ್ರು ಏನಂದ್ರಿ, ಇಲ್ಲ ಮತ್ತ ಇದು ನಮಗ್ ಬರಂಗಿಲ್ಲ, ನ್ಯಾಯಾಲಯಕ್ಕೆ ಸಂಬಂಧ ಬರುತ್ತೆ, ಮತ್ ನೀವು ಅಲ್ಲಿ ಹೋಗ್ರಿ ಅಂತ ಹೇಳಿದ್ರಿ. ನಾವು
ಅಲ್ಲ, ಇವರು ಎರಡನೇ ಮದ್ವೆ ಆಗ್ಲಿ, ಇದಕ್ಕೆ ಇವರು ಏನು ಆಕ್ಷೇಪ ತೋರ್ಸಿಲ್ಲ ಅಂತ ಹೇಳಿದ್ಮೇಲೆ ಇವರ ಒಂದು ಜೀವನಾಂಶವನ್ನಾದ್ರೂ ಸಹ ಇವ್ರು ಕೊಡ್ಬೇಕಲ್ವಾ? ಇವಳಿಗೂ ನನಗೂ ಸಂಬಂಧ ಇಲ್ಲ ಅಂತಂದ್ರೆ ಏನರ್ಥ?
ಅದೇ ಸರ್ ಇವ್ರು, ಅದೇ ಮೇಡಮ್, ಇವ್ರು ಡೈರೆಕ್ಟ್ ಆಗಿ ಈ ತರ ಹೇಳ್ತಾರಂದ್ರೆ ಇವ್ರು ಎಂತ ಮನುಷ್ಯ ಇರ್ಬೇಕು ವಿಚಾರ ಮಾಡಕ್ ಕುಂತೀರಿ ಮೇಡಮ್ ನಾವು.
ಹೌದು. ಹ್ಮ್. ಅದೇ ಈ ಗತಿ ಇವನಿಗೆ ಬಂದಿದ್ದಿದ್ರೆ ಇವನ್ ಸುಮ್ನಾಗ್ತಿದ್ನಾ?
ಹಾ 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 ಮೇಡಮ್, ಅದೇ ಅದೇ ಕರೆಕ್ಟ್, ನೀವು ಮಾತಾಡೋದು ಕರೆಕ್ಟ್ ಇದೆ.
ಹ್ಮ್
ಇವ್ರಿಗೆ ಈ ತರ ಬಂದಿದ್ರೆ, ಅದೇ ಎರಡನೇ ಎರಡನೇ ಹೆಂಡತಿಗೆ ಬಂದಿದ್ರೆ ಸುಮ್ಮನೆ ಆಗ್ತಿತ್ರಿ.
ಹ್ಮ್. ಈಗ ಒಂದು ಹೆಣ್ಣು ಅಂತ ಹೇಳಿ ಅವಳು ಮೂವತ್ತು ವರ್ಷಗಳಿಂದ ಆಯ್ತು ಅವನ ಇಷ್ಟ ಅವನಿಗೆ ಅಂತ ಬಿಟ್ಟು ಮೂವತ್ತು ವರ್ಷಗಳಿಂದ ಕೂಲಿ ಮಾಡ್ಕೊಂಡು ಅವಳ ಮಕ್ಕಳನ್ನ ಸಾಕಿ ಮದ್ವೆ ಮಾಡಿದ್ದಾಳೆ. ಇದೀಗ ಆಕೆಗೆ ಅನಾರೋಗ್ಯ ಬಂದಿದೆ, ಅವಳೊಂದು ಕಷ್ಟದಲ್ಲಿದ್ದಾಳೆ ಅಂತ ಹೇಳಿದ್ರೆ ಇವ್ರು ಒಂದಷ್ಟು ಏನು ಸಹಾಯ ಹಸ್ತವನ್ನ ಮಾಡ್ಬೇಕಲ್ವಾ? ಅದಕ್ಕೂ ಬಿಟ್ಟು ನನಗೂ ಇವಳಿಗೂ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಇವನು ಮನುಷ್ಯನ ಅಥವಾ ಏನು ಅಂತ.
ಅದೇ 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 ಮೇಡಮ್, ಅವ ಮನುಷ್ಯನ ಅಲ್ರಿ, ಅವ ಒಂಥರ ವಿಚಿತ್ರ ವಿಚಿತ್ರ ಜನಾವರ ಟೈಪ್ ಇದ ಇದಾರ್ರಿ ಮೇಡಮ್. ಯಾಕೆ ಮೇಡಮ್, ನಾ ನ್ಯಾಯಾಲಯಕ್ಕೆ ಹೋಗಿ ಕೋರ್ಟ್ ಆರ್ಡರ್ ಮಾಡಿಸಿದ್ರಿ, ಪೊಟ್ಗೆ ಮಾಡಿಸಿದ್ರಿ, ಐದ್ ಸಾವಿರ ಪೊಟ್ಗೆ ಐತ್ರಿ. ಇವಂದು ನಾಲ್ಕು ಗಾಡಿ ಇದೆ ಮೇಡಮ್. ತಿಂಗಳಿಗೆ ಇರ್ಲಿಲ್ಲ ಅಂದ್ರೂ ಒಂದು ಒಂದೂವರೆ ಲಕ್ಷ ಇನ್ಕಮ್ ಬರುತ್ತೆ. ಮತ್ತೆ ಕಾರ್ದಾಗ ಅಡ್ಡಾಡ್ತಾನೆ ಮೇಡಮ್ ಇವನು. ಆ ಹೆಣ್ಮಕ್ಳಿಗೆ ಒಂದು ನೂರು ರೂಪಾಯಿ ಕೊಡಂಗಿಲ್ರಿ ಮೇಡಮ್. ಈಗ ಐದ್ ಸಾವಿರ ಆಗಿ ಮೂರು ವರ್ಷ ಆತ್ರಿ ಮೇಡಮ್, ಇನ್ನೂವರೆಗೂ ಹತ್ತು ಸಾವಿರ ಕೊಟ್ಟನ್ ಮೇಡಮ್. ಅದ್ರಾಗ ಬರೀ ಹತ್ತು ಸಾವಿರದಾಗ ಏನಾಗುತ್ತೆ, ಆ ಹೆಣ್ಮಗಳಿಗೆ ಇಬ್ರು ಬೇಕ್ರಿ ಮೇಡಮ್ ದಿನ ರೀ.
ಅಲ್ಲ, ಈ ವ್ಯಕ್ತಿ ಗಂಡು ಮಕ್ಳಿಲ್ಲ ಅಂತ ಅನ್ಕೊಂಡು ಒಂದು ಹೆಣ್ಮಕ್ಳ ಮೇಲೆ ಇಷ್ಟೊಂದು ಅಸಡ್ಡೆ ತೋರಿಸ್ತಾ ಇದ್ದಾನೆ ಅಂತಂದ್ರೆ ಇವಳನ್ನ ಕೂಡ ಎತ್ತ ತಾಯಿ ಒಂದು ಹೆಣ್ಣಲ್ವಾ? ಇವಳ ತಾಯಿನೂ ಆದ್ರೆ ಹಿಂಗೆ ಬಿಟ್ಬಿಡ್ತಾ ಇದ್ನ? ಈಗ ನೀವು ಎಷ್ಟು ದಿವಸಗಳಿಂದ ಈಕೆಗೆ ಆಶ್ರಯ ನೀಡ್ತಾ ಇದ್ದೀರಾ ಶಶಿಕಾಂತ್?
ಈಗ ಮೇಡಮ್ ನಾನು ಒಂದ್ ಮೂರು ವರ್ಷ ನಾಲ್ಕು ವರ್ಷ ಆಯ್ತು ಅವ್ರು ನೋಡ್ತಾ ಇದ್ದೇನ್ರಿ. ಮತ್ ಕೈ ಕಾಲು ಎಲ್ಲ ಎಲ್ಲಾ ಮುರಿದವ್ರಿ, ಎಲ್ಲಾ ಎಲ್ಲ ಅಲ್ಲಿ ಎಲ್ಲಾ ಅಲ್ಲೇ ರೀ, ಒಂದೇ ರೂಮ್ನ್ಯಾಗ ರೀ.
ಈ ಇವರ ಹೆಣ್ಮಕ್ಳು ಏನ್ ಹೇಳ್ತಾರೆ ಇದ್ರ ಬಗ್ಗೆ ಈ ತರ?
ಹೆಣ್ ಮಕ್ಳೇ ನಾನ್ ನನ್ನ ಹೆಂಡತಿ ರೀ, ಅವರು ನೋಡ್ತಿದಾರ್ರಿ.
ಹ್ಮ್ ಹ್ಮ್ ನಿಮ್ಮ ಹೆಂಡತಿ ಏನ್ ಹೇಳ್ತಾರೆ?
ಅಲ್ಲ, ಈ ತರ ಮಾಡಿದ್ರೆ ಅವ್ರು ಈಗ ನೋಡ್ರಿ, ಇದ್ದಿದ್ದ ಆಸ್ತಿನೂ ಎಲ್ಲಾ ಅವ್ರ ಹೆಸ್ರ ಮೇಲೆ ಬರ್ದ್ ಬಿಟ್ಟನ್ರಿ ಮೇಡಮ್.
ಈಗ ಗಂಡು ಮಕ್ಳು ಬೇಕು ಅಂತ ಹೇಳ್ತಾ ಇದ್ರೆ, ಆದ್ರೆ ಕೊನೆಗೂ ಸಹಾಯ ತಾಯಿಗೆ ಆಶ್ರಯ ಆಗಿದ್ದು ಹೆಣ್ಣು ಮಕ್ಳೆ ಅಲ್ವಾ? ಇದನ್ನೆಲ್ಲ ಇವರು ಗಮನದಲ್ಲಿ ಇಟ್ಕೊಂಡು ಒಂದಷ್ಟು ಸಹಾಯ ಹಸ್ತವನ್ನ ನೀಡ್ಬೇಕಾಗಿತ್ತು.
ಹೌದ್
ಆದ್ರೆ ಇವನು ಮನುಷ್ಯನೇ ಅಲ್ಲ, ತಿಂದು ತಿಂದು ಮೃಗ ಆಗ್ಬಿಟ್ಟಿದ್ದಾನೆ ಅನ್ಸುತ್ತೆ.
ಹೌದು ಮೇಡಮ್, ಹೌದು ಮೇಡಮ್.
ಧನ್ಯವಾದಗಳು ಶಶಿಕಾಂತ್, ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆ ಮಾತನಾಡಿ. ಎಸ್ ವೀಕ್ಷಕರೇ, ಕೇಳಿಸ್ಕೊಂಡ್ರಲ್ಲ ಇಷ್ಟೊತ್ತು ಶಶಿಕಾಂತ್ ಅವರು ಅಂದ್ರೆ ಏನು ಈಗ ಸಂತ್ರಸ್ತೆಯ ಒಂದು ಆ ಮಗಳ ಗಂಡ ಅವರು ಇದೀಗ ಒಂದು ಆಶ್ರಯವನ್ನ ನೀಡ್ತಾ ಇರುವಂತದ್ದು. ಆ ಬೇರೆ ಒಂದು ಊರಿನಿಂದ ಬಂದು ಅಂದ್ರೆ ಅವಳ ಮಗಳನ್ನ ಮದ್ವೆ ಆಗಿ ಅವರ ಅತ್ತೆಗೆ ಆಶ್ರಯವನ್ನ ನೀಡ್ತಾ ಇದ್ದಾರೆ. ಅಂದ್ರೆ ಗಂಡ ಏನ್ ಮಾಡ್ತಾ ಇದ್ದಾನೆ, ಇವಳು ಇಷ್ಟು ಅನಾರೋಗ್ಯದಿಂದ ಬಳಲ್ತಾ ಇದ್ದಾಳೆ ಅಂದ್ರೆ ಇವಳಿಗೂ ನನಗೂ ಸಂಬಂಧ ಇಲ್ಲ ಅಂತ ಹೇಳ್ಕೊಂಡು ಎರಡನೇ ಹೆಂಡತಿ ಜೊತೆ ಆರಾಮಾಗಿದ್ದಾನೆ ಅಂತಂದ್ರೆ ಇವನನ್ನ ಮನುಷ್ಯ ಅನ್ಬೇಕಾ ಅಥವಾ ಏನ್ ಅನ್ಬೇಕು ಅಂತ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಅದು ಏನು ಗಂಡು ಮಕ್ಳಿಲ್ಲ ಅನ್ನೋ ಒಂದು ಕಾರಣಕ್ಕೆ ಗಂಡನಿಂದ ತಿರಸ್ಕೃತರ ಆಗ್ತಾರೆ ಇವರು. ಆದ್ರೂ ನನ್ನ ಗಂಡ ಬಿಟ್ಟೋದ ಅಂತ ಪರವಾಗಿಲ್ಲ ಅಂತ ಹೇಳಿ ಮೂವತ್ತು ವರ್ಷಗಳಿಂದ ಮೂರು ಹೆಣ್ಣು ಮಕ್ಕಳನ್ನ ಸಾಕೊಂಡು ಆ ಇವತ್ತಿನ ತನಕ ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು ದಿನ ಅವರು ದುಡ್ದು ಇಷ್ಟೆಲ್ಲ ಮಾಡಿದ್ದಾರೆ. ಪಾಪ ಅವ್ರನ್ನ ನೀವು ನೋಡ್ತಾ ಇದ್ರ ದೃಶ್ಯದಲ್ಲಿ ಯಾವ ತರ ಮೂಲೆ ಹಿಡಿದು ಮೂಲೆ ಗುಂಪನ್ನ ಆಗಿ ಅವರ ಜೀವನವನ್ನ ಬರೀ ಆ ಮಕ್ಕಳ ಜೊತೆಗೆ ಅಂತ ಒಂದು ಆ ತ್ಯಜಿಸಿದ್ದಾರೆ ಅಂತ. ಆದ್ರೂ ಸಹ ಇದೀಗ ಇಷ್ಟೆಲ್ಲಾ ಮಾಡ್ಕೊಂಡ್ ಬಂದ್ರು ಸಹ ಅವಳಿಗೆ ಏನ್ ಸಿಕ್ತು? ಒಂದು ಹೆಣ್ಣಾಗಿ ಮೂವತ್ತು ವರ್ಷಗಳಿಂದ ಗಂಡನನ್ನ ಬಿಟ್ಟು ಮಕ್ಕಳನ್ನ ನೋಡ್ಕೊಂಡು ಒಂದಷ್ಟು ದಿನ ಅವಳು ಅಷ್ಟು ಕಷ್ಟಪಟ್ರು ಸಹ ಅವಳಿಗೆ ಇದೀಗ ಏನು ಸಹಾಯವಸ್ತ ಅನಾರೋಗ್ಯದಲ್ಲಿ ಇದ್ದಾಳೆ, ಒಂದಷ್ಟು ಸಹಾಯ ಮಾಡ್ಬೇಕು ಅನ್ನೋ ಒಂದು ಮನುಷ್ಯತ್ವ ಇಲ್ಲ ಅಂತಂದ್ರೆ ಇವನು ಮನುಷ್ಯತ್ವನೇ ಇಲ್ಲದ ವ್ಯಕ್ತಿ ಅಂತ ಕಾಣಿಸುತ್ತೆ. ಇದೀಗ ಏನು ಕಾನೂನು ಸಹ ಇದೆ, ಕಾನೂನಿನ ಪ್ರಕಾರ ಏನು ಒಂದಷ್ಟು ಕ್ರಮಗಳನ್ನ ಕೈಗೊಳ್ತಾರೆ. ಇಷ್ಟೆಲ್ಲ ಇದ್ರೂನು ಅವನು ಯೋಚನೆ ಮಾಡದಂತೆ ಅವನಿಗೆ ಆದಂತ ಒಂದು ಅಸಡ್ಡೆ ಬಂದ್ಬಿಟ್ಟಿದೆ ಅನ್ಸುತ್ತೆ. ಯಾಕಂದ್ರೆ ಗಂಡು ಮಕ್ಳು ಬೇಕು ಅನ್ನೋ ಮೋಹ ಇನ್ನೂ ಕೂಡ ಹೋಗಿಲ್ಲ. ಆದ್ರೆ ಇವಾಗ ಏನು ಆ ಸಂತ್ರಸ್ತಿನ ನೋಡ್ಕೊಳ್ತಾ ಇರೋದು ಒಂದು ಹೆಣ್ಮಕ್ಳು. ಇದಕ್ಕೆಲ್ಲ ಇವನು ಏನಂತ ಉತ್ತರ ಕೊಡ್ತಾನೆ? ಗಂಡು ಬೇಕು ಅಂತ ಹೇಳಿ ಏನು ಮೂವತ್ತು ವರ್ಷಗಳಿಂದ ಬಿಟ್ಟು ಹೋದ ವ್ಯಕ್ತಿ ಇದೀಗ ಏನು ಆ ಕಾನೂನಿನಲ್ಲಿ ಜೈಲು ಪಾಲಾಗಿದ್ದಾನೆ.
ಈಗ ಬಿದ್ದು ಒಂದು ವರ್ಷ ಆತ್ರಿ ಅವ್ರು ಕಾಲು ಮುರಿದೈತ್ರಿ ಅದು.
ಹ್ಞೂ ಹ್ಞೂ
ಆಮೇಲೆ ಈಗ ಏನು ಇದ್ದ ಜಾಗದಾಗ ಎಲ್ಲ ಮಾಡುದ್ರಿ ಆಕಿದ ಸಂರಕ್ಷಣೆ ರೀ.
ಹಾಂ ಹಾಂ
ನಾನು ತೊಗೊಂಡ್ ಜಾಬ ಮಾಡ ಮಾಡತ್ತೇನ್ರಿ.
ಹಾಂ
ನಮ್ಮ ತಂದೆ ಇದು ಇದ ಇದ ಇದ್ದಾನ್ರಿ ಖರೆ.
ಹಾಂ
ಅವನು ನನಗೆ ಹೆಂಡತಿ ಬೇಡ, ಮಕ್ಳು ಬೇಡ, ನನಗೆ ಮಕ್ಳ ಸಂಬಂಧ ಇಲ್ಲ, ಹೆಂಡತಿ ಸಂಬಂಧ ಇಲ್ಲ, ನೀವು ಯಾರದೇರಿ ಆಮದ ಅಂತ ಹೇಳ್ಕಸ್ ನಮ್ಮನ್ನ ಬೇದು ಹೊರಗೆ ಹಾಕ್ಯಾನ್ರಿ.
ಹಾಂ
ಆಮೇಲೆ ಅವ್ನಿಗೆ ಕೇಳಾಕ ಹೋದ್ ಹೋದ್ರುನು ಏನು ನೀವು ನನಗೆ ಸಂಬಂಧ ಇಲ್ಲ, ಏನು ಏನು ಮಾಡ್ತೀರಿ ನನಗೆ ಗೊತ್ತಿಲ್ಲ ಅಂತ ಹೇಳ್ಕಸ್ ನಮಗೆ ಬೆದರಿಕೆ ಹೆದರಿಕೆ ಹಾಕತ್ತಾನ್ರಿ.
ಹಾಂ ಅವು ಆಸ್ತಿ ಎಷ್ಟೈತ್ರಿ ಅವ್ರದ್ದು?
ಆಸ್ತಿ ರೀ ಒಂದು ನಾಯಿ ಗಲ್ಲಿಯಲ್ಲಿ ಮನೆ ಮನೆ ಐತ್ರಿ.
ಹಾಂ.
ಒಟ್ಟ ಒಂದು ಐವತ್ತು ಅರವತ್ತು ಲಕ್ಷ ಆಸ್ತಿ ಐತ್ರಿ ಅವ್ರು.
ಹೊಲ ಐತೇನು ರೀ?
ಹೊಲ ಐತ್ರಿ.
ಹಾಂ ಹಾಂ ಅಂದ್ರೆ ಅವ್ರ ಉದ್ಯೋಗದಾಗ
ಗಾಡಿ ರೀ, ಬೈಕ್, ಟ್ರಕ್ ಒಂದು ನನ್ನ ನಾಲ್ಕು ರೀ, ಮತ್ತು ಬೈ ಬೈಕ್ ಒಂದು ಎರಡು ರೀ, ಮತ್ತು ಒಂದು ಒಂದು ಕಾರ್ ಗಾಡಿ ರೀ.
ಹ್ಞೂ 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 ಒಟ್ಟು ಉದ್ಯೋಗ ಐತಿ.
ಉದ್ಯೋಗ ಐತ್ರಿ, ಇನ್ಕಮ್ ಐತ್ರಿ.
ಹ್ಞೂ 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 ಹ್ಞೂ
ವರ್ಷಿಗೆ ಇರ್ಲಿಲ್ಲ ಅಂದ್ರೂ, ತಿಂಗಳಿಗೆ ಇರ್ಲಿಲ್ಲ ಅಂದ್ರೂ ಎರಡು ಮೂರು ಲಕ್ಷ ಮಟ ಐತ್ ಐತ್ರಿ ಅವ್ರದ್ದು ಇನ್ಕಮ್.
ಹಾಂ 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 ಹಾಂ
ಅಷ್ಟು ಇದ್ರೂ ನಮ್ಮ ತಾಯಿನ ಬಂದು ನೋಡಂಗಿಲ್ರಿ ಅವ.
ಹಾಂ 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 ಈಗ ಎರಡನೇ ಮದ್ವೆ ಮಾಡ್ಕೊಂಡಾರಲ್ಲ, ಅವ್ರಿಗೆ ಮಕ್ಳಾಗ್ಯಾವನ್ರಿ?
ಎರಡನೇ ಮದ್ವೆ ಮಾಡ್ಕೊಂತಾರ, ಅವ್ರಿಗೆ ಮೂರು ಹೆಣ್ಮಕ್ಳು ರೀ, ಒಬ್ಬ ಗಂಡ ಗಂಡು ಮಗ ರೀ.
ಹ್ಞೂ
ಈ ಎರಡನೇ ಹೆಂಡತಿ ಹೆಸ್ರ ಮ್ಯಾಗ ಎಲ್ಲ ಪೂರಾ ಆಸ್ತಿ ರೀ.
ಹ್ಞೂ
ಪೂರಾ ಎಷ್ಟು ಆಸ್ತಿ ಐತ್ರಲ್ಲ, ಎರಡು ಬಲೋ ಬಲೋಗದಾಗ ಎರಡು ಪ್ಲಾಟ್ ರೀ.
ಹ್ಞೂ
ಆಮೇಲೆ ನಾಯ್ಕಲ್ಲಿದಾಗ ಒಂದು ಮನಿ ಮತ್ತು ಕುಲ್ಲಾ ಜಾಗ ರೀ.
ಹ್ಞೂ
ಆಮೇಲೆ ಅದನ್ನೆಲ್ಲ ಪೂರ್ತಿ ಆಸ್ತಿ ಎಲ್ಲ ಎರಡನೇ ಹೆಂಡತಿ ಹೆಸ್ರ ಮ್ಯಾಗ ಹಚ್ಚಿದಾನ್ರಿ.
ಹ್ಞೂ
ಮತ್ತು ಗಾಡಿಗಳೆಲ್ಲ ತನ್ನ ಹೆಸ್ರ ಮ್ಯಾಗ, ತನ್ನ ಎರಡನೇ ಹೆಂಡತಿ ಮಗ್ಳು ಮಗನ ಹೆಸ್ರ ಮ್ಯಾಗ ಹಚ್ಚಿದಾನ್ರಿ.
ಹ್ಞೂ ಹ್ಞೂ
ನಮ್ಮ ತಾಯಿನ ನೀನು ನೋಡಂತಂತಂದ್ರೆ ನೀವು ಯಾರ್ದೇನು ನನ್ಗೆ ಸಂಬಂಧ ಇಲ್ಲ, ನನಗೆ ಆಕೆ ಹೆಂಡತಿ ನನಗೆಲ್ಲ ಅವ್ರ, ನೀವು ನನ್ನ ಮನೆಗೆ ಸಂಬಂಧ ಇಲ್ಲ, ನಂದು ನನಗೆ ಸಂಬಂಧ ಇಲ್ಲ ಅಂತ ಹೇಳಿ ಕಸ್ ನಮ್ಮನ್ನ.
ಹ್ಞೂ ಹ್ಞೂ
ಹಚ್ಕೊಟ್ಟಿದಾನ್ರಿ.
ಹಾಂ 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 ಈಗ ನೀವು ಕೇಸ್ ಮಾಡಿರಿ?
ಈಗ ನಾವು ಕೇಸ್ ಮಾಡಿದಾರೆ ಸರ್.
ಹ್ಞೂ, ಕೋರ್ಟ್ನಾಗ ಐತಿ.
ಕೇಸ್ ಮಾಡಿದೆವು, ಕೋರ್ಟಿಗೆ ಹೋಗಿ.
ಹ್ಞೂ.
ಆಮೇಲೆ ಅವ ಅಂದ್ರಿ ಈಗ ಬಿದ್ದು ಒಂದು ವರ್ಷ ಆತ್ರಿ ಅವ್ರು.
ಹ್ಞೂ.
ಕಾಲು ಮುರಿದೈತ್ರಿ ಅದು.
ಹ್ಞೂ.
ಆಮೇಲೆ ಈಗ ಏನು ಇದ್ದ ಜಾಗದಾಗ ಎಲ್ಲ ಮಾಡುದ್ರಿ ಆಕಿದ ಸಂರಕ್ಷಣೆ ರೀ.
ಹಾಂ. ಹಾಂ.
ನಾನು ತೊಗೊಂಬಂದು ಜಾಬ ಮಾಡ ಮಾಡತ್ತೇನ್ರಿ.
ಹಾಂ.
ನಮ್ಮ ತಂದೆ ಇದು ಇದ್ದ ಇದ್ದ ಇದ್ದಾನ್ರಿ. ಖರೆ ಅವನು ನನಗೆ ಹೆಂಡತಿ ಬೇಡ, ಮಕ್ಳು ಬೇಡ, ನನಗೆ ಮಕ್ಳ ಸಂಬಂಧ ಇಲ್ಲ, ಹೆಂಡತಿ ಸಂಬಂಧ ಇಲ್ಲ, ನೀವು ಯಾರದೇರಿ ಆಮದ ಅಂತ ಹೇಳ್ಕಸ್ ನಮ್ಮನ್ನ ಬೇದು ಹೊರಗೆ ಹಾಕ್ಯಾನ್ರಿ.
ಹಾಂ. ಹಾಂ.